ನಮಸ್ಕಾರಗಳು. ಅದೇ ರೀತಿ ಇವತ್ತು ಒಂದು ಕಾಯಕ ಶರಣ ಜಯಂತಿಯ ಎಲ್ಲರಿಗೂ, ರಾಜ್ಯದ ಜನರಿಗೆ ಹಾಗೂ ನಮ್ಮ ಎಲ್ಲ ಸಮಾಜದ ಪ್ರಮುಖ ನಾಯಕರು ಹಾಗೂ ಜನರು ಎಲ್ಲರಿಗೂ ಶುಭಾಶಯಗಳು ತಿಳಿಸುತ್ತಾ, ಇವತ್ತು ರಾಮದುರ್ಗ ಒಂದು ಕಂದಾಯ ಆಡಳಿತ ಭವನದಲ್ಲಿ ಏನೊಂದು ಕಾಯಕ ಶರಣರ ಜಯಂತಿ ಇವತ್ತು ಇತ್ತು. ಆ ಜಯಂತಿ ಏನೋ ಒಂದು ತಹಶೀಲ್ದಾರ ಹಾಗೂ ಅಧಿಕಾರಿಗಳು ತಮ್ಮ ಏನೋ ಒಂದು ಕಾರ್ಯಚಟುವಟಿಕೆಯನ್ನು ಮಾಡಬೇಕಾಗಿತ್ತು. ಆ ಕಾರ್ಯಚಟುವಟಿಕೆಯನ್ನು ಮಾಡಲಿಲ್ಲ. ಕಾಟಾಚಾರಕ್ಕಾಗಿ ಜಯಂತಿಯನ್ನು ಮಾಡಿದ್ದಾರೆ ರಾಮದುರ್ಗ ತಹಶೀಲ್ದಾರ್. ಯಾಕಂದರೆ ಅದು ಕಾಯಕ ಶರಣರ ಜಯಂತಿ ಅಂದರೆ ಅದರಲ್ಲಿ ಮ್ಯಾದಾರ ಚೆನ್ನಯ್ಯ, ಆಮೇಲೆ ಮೇದಾರ ಧೂಳಯ್ಯ, ಢೋರ ಕಕ್ಕಯ್ಯ, ಸಮಗಾರ ಹರಳಯ್ಯ, ಆಮೇಲೆ ಉರ್ಲಿಂಗ ಪೆದ್ದಯ್ಯ ಇವರ ಇವತ್ತು ಒಂದು ಜಯಂತಿ ಅಂಗವಾಗಿ ಎಲ್ಲ ಸಮಾಜದ ಮುಖಂಡರನ್ನು ಕರೆದು 2 ದಿನದ ಮುಂಚೆ ಪೂರ್ವಭಾವಿ ಸಭೆಯನ್ನು ಕರಿಬೇಕಾಗಿತ್ತು. ಆದರೆ ಅಧಿಕಾರಿಗಳು ತಮಗೆ ಮನಸ್ಸಿಗೆ ಬಂದ ಹಾಗೆ 2018ರಿಂದ ಇಲ್ಲಿವರೆಗೂ ಕೂಡ ಅದೊಂದು ಕಾಯಕ ಶರಣರ ಒಂದು ಜಯಂತಿಯನ್ನು ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರಕ್ಕೆ ಮಾತ್ರ ತಿಳಿಸ್ತಾ ಇದ್ದಾರೆ. ಆದರೆ ನಮ್ಮ ಏನು ಒಂದು ಜನಾಂಗ ಇದೆ, ಈ 5 ಸಮಾಜದ ಜನಾಂಗಕ್ಕೆ ಯಾವುದೇ ಪೂರ್ವಭಾವಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅದರ ಬಗ್ಗೆ ಒಂದು ಕಾರ್ಡ್ ಇದೆ ಅಥವಾ ಒಂದು ಸಮಾಜದ ನಾಯಕರಾಗಿ ಎಲ್ಲರೂ ಬಂದು ಭಾಗವಹಿಸಿ ಅಂಥೇಳಿ ಒಂದು ಪೂರ್ವಭಾವಿ ಸಭೆ ಕರಿಬೇಕಾಗಿತ್ತು. ಆ ಪೂರ್ವಭಾವಿ ಸಭೆ ಕೂಡ ಇವತ್ತಿನವರೆಗೂ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂದರೆ, ಇವರಿಗೆ ನಮ್ಮ ಸಮಾಜದ ಏನು 5 ಸಮಾಜ ಇದಾವ, ಅವು ಸಣ್ಣ ಸಮಾಜಗಳಿದಾವ ಅಂದುಕೊಂಡು ಇವತ್ತಿನವರೆಗೂ ತಮ್ಮ ಕಾಯಕವನ್ನು ನಮ್ಮ ವಿರೋಧ ಚಟುವಟಿಕೆಯನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಹೊರತು ನಮ್ಮನ್ನು ಹಾಗೂ ನಮ್ಮ ಸಮಾಜನ ಉದ್ಧಾರ ಮಾಡಬೇಕು ಅಥವಾ ನಮ್ಮ ಜನಾಂಗದವರು ಯಾರಾದರೂ ಮುಂದೆ ಬರ್ತಾರನ್ನೋ ಉದ್ದೇಶ ಇಟ್ಟುಕೊಂಡು ಒಂದು ಇದನ್ನು ನಮ್ಮ ವಿರೋಧ ಷಡ್ಯಂತ್ರವನ್ನು ರೂಪಿಸ್ತಾ ಇದ್ದಾರೆ. ಅದಕ್ಕೆ ನಾನು ಒಂದು ಬೆಳಗಾವಿ ಜಿಲ್ಲಾ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೋತೀನಿ. ಏನಂತಂದರೆ, SC ST meeting ಇದ್ದಾಗೂ ಕೂಡ ಪೊಲೀಸ್ ಅಧಿಕಾರಿಗಳು ಯಾರೂ ನಮ್ಮನ್ನು ಇವತ್ತು ನಿಮ್ಮ ಕಾರ್ಯಕ್ರಮ ಇದೆ ನೀವು ಬನ್ನಿ ಅಂತೇಳಿ ಪೊಲೀಸ್ ಇಲಾಖೆಯವರು ಹೇಳ್ತಾ ಇಲ್ಲ. ಆಮೇಲೆ ಏನು ಒಂದು ಕಂದಾಯ ಇಲಾಖೆಯವರು ಕೂಡ ಇವತ್ತಿನವರೆಗೂ ಈ ನಿಮ್ಮ ಸಮಾಜನ ನಾವು ಉದ್ಧಾರ ಮಾಡಬೇಕಾಗಿದೆ, ಕರ್ನಾಟಕ ಸರ್ಕಾರ ನಿಮ್ಮ ಬಗ್ಗೆ ಇಷ್ಟೆಲ್ಲ ಏನು ಪ್ರಚಾರ ಪಡಿಸ್ತಾ ಇದೆ, ನೀವು ಬನ್ನಿರಿ, ಬಂದು ಭಾಗವಹಿಸಿರಿ ಅಂತ ಹೇಳುವಂಥ ಗುಣವನ್ನು ಕೂಡ ಇವತ್ತಿನವರೆಗೂ ಅಧಿಕಾರಿಗಳು ಇಟ್ಕೊಂಡ ಇಲ್ಲ. ಯಾಕಂದರೆ ಇದೊಂದು ಷಡ್ಯಂತ್ರ ನಡೀತಾ ಇದೆ. ಈ BJP ಸರ್ಕಾರ ಕೂಡ ನಮ್ಮ ಢೋರ ಕಕ್ಕಯ್ಯ ಜನಾಂಗದ ಏನು ಒಂದು ನಮಗೆ ಪ್ರತಿಶತ ಅಲೆಮಾರಿ ಜನಾಂಗ ಅಂತೇಳಿ ಒಂದರಲ್ಲಿ ನಮ್ಮನ್ನ ಇಟ್ಟಿದ್ದಾರೆ. ಆ ಒಂದರನ್ನ ಇಟ್ಟಿದ್ರಿಂದ ನಮಗೆ ತುಂಬ ತೊಂದರೆ ಆಗಿದೆ. ಯಾಕಂದರೆ ಕಾಯಕ ಶರಣ ಢೋರ್ ಕಕ್ಕಯ್ಯ ಮೊದಲಿಂದನೂ ಅಸ್ಪೃಶ್ಯತೆಯಲ್ಲಿ ಬಂದವರು. ಇವತ್ತಿನ ಕೂಡ ಈ ಸರ್ಕಾರ ಕೂಡ ತಿಳಿಸ್ತಾ ಇದೆ ಏನಂತೇಳಿ, ನೀವು ಅಸ್ಪೃಶ್ಯತೆ ಇದಿರಿ ಅಂತ ತೋರಿಸ್ತಾ ಇದೆ. ಆದರೆ ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ, 2018ರಿಂದ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಡೈರೆಕ್ಷನ್ ನಮಗೆ ಕೊಡ್ತಾ ಇಲ್ಲ. ನೀವು ಬನ್ನಿರಿ, ಒಂದು ಏನೋ ಒಂದು ದೊಡ್ಡ ದೊಡ್ಡ ಜನಾಂಗದವರು ಏನು ಕಾಯಕ ಶರಣರಿದ್ದಾರೆ, ಅವರ ಪ್ರಕಾರ ಏನೋ ಒಂದು ಸಭೆ ಕಾರ್ಯಗಳನ್ನು ಮಾಡ್ತೀರಿ, ಒಂದು ಪೂರ್ವಭಾವಿ ಸಭೆ ಮಾಡ್ತೀರಿ, ಆ ರೀತಿಯಲ್ಲಿ ನಮ್ಮನ್ನು ಪರಿಗಣಿಸ್ತಾ ಇಲ್ಲ ಈ ಸರ್ಕಾರಗಳು. ಅದಕ್ಕೆ ನಾವು ನಮ್ಮ ಏನು ಒಂದು ಅದೇ ರೀತಿಯಾಗಿ ನಾನು ಒಂದು ಮನವಿಯನ್ನು ಸರ್ಕಾರಕ್ಕೆ ಏನು ಮಾಡ್ಕೋತಾ ಇದ್ದೇನೆ ಅಂದರೆ, ನಮಗೆ ಏನು ಡೋಹರ ಕಕ್ಕಯ್ಯ ಸಮಾಜದ ಏನು ಒಂದು ಪ್ರತಿಶತ 1ರಲ್ಲಿ ನಮ್ಮನ್ನು ಅಲೆಮಾರಿಯಾಗಿ ಇಟ್ಟಿದ್ರಿ, ಅದನ್ನು ತೆಗೆದು ನಮಗೇನು ನಮ್ಮವರ ಇದ್ದಂಥ ಎಲ್ಲ ಜಾತಿ ಏನಂತಂದರೆ ಮ್ಯಾದರ ಇವರು, ಆಮೇಲೆ ಸಮಗಾರ ಹರಳಯ್ಯ ಕಾಯಕ ಶರಣರು, ಅದೇ ರೀತಿ ನಮ್ಮ ಏನು ಒಂದು 5 ಜಾತಿಗಳಿದಾವೆ, ಆ ಜಾತಿಯಲ್ಲಿ ನಮ್ಮನ್ನು ಸೇರ್ಪಡೆ ಮಾಡಬೇಕು. ಯಾಕಂದರೆ ಅವ್ರನ್ನ ನಮ್ಮನ್ನ ಬಿಟ್ಟು ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ಏನು ಅವರನ್ನೇ ಬೇರೆ ಮಾಡೋದು, ನಮ್ಮನ್ನೇ ಬೇರೆ ಮಾಡೋದು, ನಮ್ಮನ್ನು ಅಲೆಮಾರಿ ಜನಾಂಗದಲ್ಲಿ ಇಡುವುದು, ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಲೋಕಸಭಾ ಚುನಾವಣೆಯಲ್ಲಿ ನಾನು ಎಚ್ಚರಿಕೆಯನ್ನು ತಿಳಿಸ್ತಾ ಇದ್ದೀನಿ. ಲೋಕಸಭಾ ಚುನಾವಣೆಯಲ್ಲಿ ನಾವು ಮತದಾನವನ್ನು ನಮ್ಮ ಜನಾಂಗದವರು ಬಹಿಷ್ಕಾರ ಮಾಡ್ತೀನಿ ಅಂತೇಳಿ ನನ್ನ ಎಚ್ಚರಿಕೆ ತಿಳಿಸ್ತಾ ನನ್ನ ಮಾತು ಮುಗಿಸ್ತೇನೆ.